Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ ಭಾಗ ನಾಲ್ಕು. ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ ಭಾಗ ನಾಲ್ಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮಾರ್ಕ ಎಂಟು ಮೂವತ್ತ ಆರು. ಮಾರ್ಕ ಎಂಟು ಮೂವತ್ತಾರು. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇವತ್ತು ದೇವರು ಸರ್ವವನ್ನ ಸೃಷ್ಟಿ ಮಾಡಿ ಮನುಷ್ಯರನ್ನ ಆಮೇಲೆ ಕೊನೆಯಾಗಿ ಸೃಷ್ಟಿ ಮಾಡಿದ. ಅಂದರೆ ಮನುಷ್ಯನಿಗೆ ಎಲ್ಲವೂ ಬೇಕೆಂಬುದಾಗಿ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಇದನ್ನು ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳಬಹುದು, ಸರಿಯಾದ ಜ್ಞಾನ ಇದ್ದರೆ ಅಥವಾ ಯಾರಾದರೂ ಸರಿಯಾಗಿ ಉಪದೇಶ ಮಾಡೋರಿದ್ದರೆ. ಆದರೆ ಅದರಲ್ಲಿ ಬಡ ಬಗ್ಗರಿಗೂ ಇಂತಿಂಥವರಿಗೆ ದಾನ ಧರ್ಮ ಮಾಡಬೇಕು ಎಂಬುದಾಗಿ ಕೂಡ ಈ ಹಿಂದೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಒಂದು ವೇಳೆ ಎಷ್ಟೇ ಆಸ್ತಿ ಪಾಸ್ತಿ ಏನೇ ಇದ್ದರೂ ಕೂಡ ಅವರು ಲಂಚ ತೆಗೆದೆ, ಬಡ್ಡಿಗೆ ದುಡ್ಡು ಕೊಡದೆ, ನಾನಾ ರೀತಿಯಲ್ಲಿ ಅನ್ಯಾಯದ ಸಂಪಾದನೆ ಮಾಡಿದಂಥ ಆಸ್ತಿ ಪಾಸ್ತಿ ಅಲ್ಲ, ಒಳ್ಳೆ ರೀತಿಯಲ್ಲಿ ದುಡಿದು ಅಥವಾ ಒಂದು ಸರ್ಕಾರಿ ನೌಕರರಾದರೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇತರ ಸಂಘ ಸಂಸ್ಥೆಗಳಲ್ಲಿ ಇರ್ಬೋದು, ಒಳ್ಳೆ ರೀತಿಯಲ್ಲಿ ದುಡಿದು ಲಂಚ ತಗೊಳ್ಳದೆ, ಯಾವುದೇ ರೀತಿ ಸರ್ಕಾರಕ್ಕೂ ಜನಗಳಿಗೂ ಸಂಘ ಸಂಸ್ಥೆಗಳಿಗೂ ಮೋಸ ಮಾಡದೆ ಅವರಿಗೆ ದೇವರು ಕೊಟ್ಟ ರೀತಿ ನ್ಯಾಯ ರೀತಿಯಲ್ಲಿ ಸಂಪಾದನೆ ಮಾಡಿದರೆ ಎಷ್ಟೇ ಆಸ್ತಿ ಕೋಟಿ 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 ಸಂಪಾದನೆ ಮಾಡಬಹುದು. ಆದರೆ ಒಳ್ಳೆ ರೀತಿಯಲ್ಲಿ ಹೋದರೆ ಕೋಟಿ ಕೋಟಿ ಸಂಪಾದನೆ ಮಾಡೋಕ್ಕಾಗುವುದಿಲ್ಲ. ಆದರೂ ನ್ಯಾಯ ರೀತಿಯಲ್ಲಿ ಹೋದಾಗ ನೀನು ನಿನ್ನ ಖರ್ಚಿಗಿಂತ, ನಿನ್ನ ಹೆಂಡತಿ ಮಕ್ಕಳಿಗಿಂತ ಖರ್ಚಿಗಿಂತ ಏನೇ ಸಂಪಾದನೆ ಮಾಡಿದರೂ ಕೂಡ ಅದರಲ್ಲಿ ಅನಾಥ ಮಕ್ಕಳು, ಅನಾಥ ವೃದ್ಧರು, ಬಡ ಬಗ್ಗರಿಗೆ, ಒಳ್ಳೆ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ನಾನಾ ರೀತಿಯಲ್ಲಿ ಬಿದ್ದಿರೋರಿಗೆ ಸಹಾಯ ಮಾಡದ ಹೋಗಿ ನೀನು ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಖಂಡಿತವಾಗಿ ಭೂಲೋಕದಲ್ಲಿ ಬೇಕಾದಷ್ಟು ಮಾಡಿಟ್ಟು ಸಾಯಬಹುದು. ನ್ಯಾಯ ತೀರ್ಪಿನ ದಿವಸ ಆತ್ಮ ಏನಾಗ್ತದೆ? ನರಕಕ್ಕೆ ಹೋಗ್ತದೆ. ಆವಾಗ ದೇವರು ಆವತ್ತಿನ ದಿವಸ ಏನಾಗ್ತದೆ ಅಂತಾರೆ, ಅಯ್ಯೋ ನಾನು ನಿನಗೆ ತಿಳಿಸಿದೆ ತಿಳಿಸಿದೆ ನೀನು ಮಾತು ಕೇಳಿಲ್ಲ, ಇಂತಿಂಥವರ ಮುಖಾಂತರ ನಿನಗೆ ನಾನು ತಿಳಿಸಿದೆ, ಎಚ್ಚರಿಸಿದೆ, ಗದರಿಸಿದೆ, ನೀನು ಮಾತು ಕೇಳಲಿಲ್ಲ, ನಿನ್ನ ಸಂಪಾದನೆ ಅಲ್ಲ, ನನ್ನ ಮಾತಿಗೆ ನೀನು ವಿಧೇಯನಾಗಲಿಲ್ಲ ಎಂಬುದಾಗಿ ಅವತ್ತೇನಾಗಬೇಕಾಗ್ತದೆ? ನರಕದಲ್ಲಿ ಬೇಯಬೇಕಾಗ್ತದೆ.
ಇದು ಲೂಕ ಹದಿನಾರನೇ ಅಧ್ಯಾಯದಲ್ಲಿ ಕೂಡ ನಾವು ಸ್ಪಷ್ಟವಾಗಿ ಇದನ್ನು ಓದಿಕೊಳ್ಳಬಹುದು. ಹಾಗೆ ದೇವರು ನಮಗೆ ಕೊಟ್ಟಿದ್ದರಲ್ಲಿ ನಾವು ಬಡ ಬಗ್ಗರಿಗೆ, ಅನಾಥ ಮಕ್ಕಳು, ಅನಾಥ ಆಶ್ರಮಗಳಿಗೆ ಹಾಗೂ ನಾನಾ ರೀತಿ ಕಷ್ಟ ಸಂಕಟ ದುಃಖ ಒಳ್ಳೆ ರೀತಿಯಲ್ಲಿ ಇದ್ದವರಿಗೆ ಆಸ್ಪತ್ರೆಗೆ ಹೋಗಲಿಕ್ಕೆ, ಮನೆ ಕಟ್ಟಲಿಕ್ಕೆ, ಮದುವೆ ಮಾಡಲಿಕ್ಕೆ, ವಿದ್ಯಾಭ್ಯಾಸಕ್ಕೆ, ನಾನಾ ರೀತಿಯ ಕಷ್ಟ ಸಂಕಟದಲ್ಲಿದ್ದವರಿಗೆ ನಮ್ಮ ದೇವರು ನಮಗೆ ಕೊಟ್ಟದರಲ್ಲಿ ನಾವು ಸಹಾಯ ಮಾಡಲೇಬೇಕು. ಕಾರಣ ಈ ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಭೂಮಿಯೊಳಗಿದ್ದಂಥ ನೀರು, ಬೆಳೆ, ಗಿಡ ಮರಗಳನ್ನು ನಾವು ಏನು ಬೆಳೆಸಲಿಲ್ಲ, ದೇವರು ನಮಗೆ ಕೊಟ್ಟಿದ್ದು. ಹಾಗೆ ದೇವರು ನಮ್ಮ ಮೇಲೆ ಕರುಣೆ ತೋರಿದ ಹಾಗೆ ನಮ್ಮ ಪಾಪಗಳಿಗಾಗಿ ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ರಕ್ತ ಸುರಿಸಿದ ಹಾಗೆ, ಬಹಳ ಶಿಕ್ಷೆಯನ್ನು ಅನುಭವಿಸಿದ ಹಾಗೆ ನಮ್ಮ ಉಪಕಾರಗಳಿಗಾಗಿ ದೇವರು ನಮಗೆ ಕೊಟ್ಟಿದ್ದರಲ್ಲಿ ನಾವು ಕೂಡ ಇತರರಿಗೆ ಕೊಡಲೇಬೇಕು. ನೋಡಿ ನೋಡಿ ಅಂಥವರಿಗೆ, ಇಲ್ಲ ಇದ್ರೆ ಆತ್ಮ ನಷ್ಟಪಟ್ಟು ಹೋಗ್ತದೆ, ನಾಡಿದ್ದು ನರಕದಲ್ಲಿ ಬೇಯಬೇಕಾಗ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಒಂದು ವೇಳೆ ಅದರಂತೆ ನಡ್ಕೊಂಡ್ರೆ ಪರಲೋಕದ ಗಂಟು, ಅಂದರೆ ಪರಲೋಕದ ಆಶೀರ್ವಾದ. ಇಲ್ಲ ಇದ್ರೆ ಈ ಭೂಲೋಕದ ಗಂಟು ಸರ್ವನಾಶ, ನಾನಾ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾಶವಾಗಿ ಆಗ್ತದೆ, ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ ಎಂಬುದಾಗಿ. ಹಾಗೆ ಇದು ಮತ್ತೆ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ಬಹಳ ಚೆನ್ನಾಗಿ ನೋಡ್ಕೊಳ್ಬಹುದು. ನಲವತ್ತೊಂದರಿಂದ ನಲವತ್ತಾರರವರೆಗೆ ಓದುವಾಗ ಅಲ್ಲಿ ಈ ರೀತಿ ತಿಳಿದು ತಿಳಿದು ತಿಳ್ಕೊಂಡು ಮತ್ತು ಕೊಡದಿದ್ರೆ ಯಾವ ರೀತಿ ಶಿಕ್ಷೆ ಎಂಬುದಾಗಿ ಅಲ್ಲಿ ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದಾಗಿದೆ. ಮುಂದಿನ ವಚನಕ್ಕೆ ಹೋಗೋಣ. ಹಾಗೆ ಮಾರ್ಕ ಹತ್ತು ಹದಿನೇಳರಿಂದ ಮೂವತ್ತ ಒಂದು, ಮಾರ್ಕ ಹತ್ತು ಹದಿನೇಳರಿಂದ ಮೂವತ್ತೊಂದು. ಆತನು ಹೊರಟು ದಾರಿ ಹಿಡಿದು ಹೋಗುವಾಗ ಒಬ್ಬನು ಓಡುತ್ತಾ ಅವನ ಎದುರಿಗೆ ಬಂದು ಮೊಣಕಾಲು, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗಬೇಕಾದರೆ ಏನು ಮಾಡಬೇಕೆಂದು ಆತನನ್ನು ಕೇಳಲಾಗಿ, ಆತನವನಿಗೆ, ನನ್ನನ್ನು ಒಳ್ಳೆಯವನೆಂದು ಯಾಕೆ ಹೇಳುತ್ತಿ? ದೇವರೊಬ್ಬನೇ ಹೊರತು ಮತ್ತಾವನು ಅಲ್ಲ. ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಮೋಸ ಮಾಡಬಾರದು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬ ದೇವರ ಆಜ್ಞೆಗಳು ನಿಮಗೆ ಗೊತ್ತಿವೆಯಷ್ಟೇ ಎಂದು ಹೇಳಿದನು. ಅವನು ಆತನಿಗೆ, ಬೋಧಕನೇ, ನಾನು ಚಿಕ್ಕಂದಿನಿಂದಲೂ ಇವೆಲ್ಲಕ್ಕೂ ಸರಿಯಾಗಿ ನಡೆದುಕೊಂಡು ಬಂದಿದ್ದೇನೆ ಎಂದು ಹೇಳಲು ಯೇಸು ಅವನನ್ನು ದೃಷ್ಟಿಸಿ ನೋಡಿ ಪ್ರೀತಿಸಿ ಅವನಿಗೆ, ನಿನಗೆ ಒಂದು ಕಡಿಮೆಯಾಗಿದೆ, ಹೋಗು, ನಿನ್ನ ಬದುಕನ್ನೆಲ್ಲ ಮಾರಿ ಬಡವರಿಗೆ ಕೊಡು, ಪರಲೋಕದಲ್ಲಿ ನಿನಗೆ ಸಂಪತ್ತಿರುವುದು, ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು. ಆದರೆ ಅವನು ಬಹಳ ಆಸ್ತಿಯುಳ್ಳವನಾದ್ದರಿಂದ ಈ ಮಾತಿಗೆ ಮೋರೆ ಬಾಡಿದವನಾಗಿ ದುಃಖದಿಂದ ಹೊರಟು ಹೋದನು. ಆಗ ಯೇಸು ಸುತ್ತಲೂ ನೋಡಿ ತನ್ನ ಶಿಷ್ಯರಿಗೆ, ಧನವಂತರು ದೇವರ ರಾಜ್ಯದಲ್ಲಿ ಸೇರುವುದು ಎಷ್ಟೋ ಕಷ್ಟ ಎಂದು ಹೇಳಿದನು. ಆದರೆ ಆತನ ಮಾತುಗಳನ್ನು ಕೇಳಿ ಬೆರಗಾದರು. ಯೇಸು ತಿರುಗಿ ಅವರಿಗೆ, ಮಕ್ಕಳಿರ ದೇವರ ರಾಜ್ಯದಲ್ಲಿ ಸೇರುವುದು ಎಷ್ಟೋ ಕಷ್ಟ, ಐಶ್ವರ್ಯವಂತನು ಆ ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆ ಸೂಜಿ ಕಣ್ಣಿನಲ್ಲಿ ನುಗ್ಗಿ ಹೋಗುವುದು ಸುಲಭ ಎಂದು ಹೇಳಿದನು. ಈ ಮಾತಿಗೆ ಅವರು ಇನ್ನಷ್ಟು ಆಶ್ಚರ್ಯಪಟ್ಟು, ಹೀಗಿದ್ದರೆ ಯಾರಿಗೆ ರಕ್ಷಣೆಯಾದೀತು ಎಂದು ತಮ್ಮ ತಮ್ಮೊಳಗೆ ಹೇಳಿಕೊಳ್ಳಲು ಯೇಸು ಅವರನ್ನು ದೃಷ್ಟಿಸಿ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಅಸಾಧ್ಯವಲ್ಲ, ದೇವರಿಗೆಲ್ಲವೂ ಸಾಧ್ಯವೇ ಅಂದನು. ಪೇತ್ರನು ಅವನಿಗೆ, ಇಗೋ, ನಾವು ಎಲ್ಲವನ್ನು ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದ್ದೇವೆ ಎಂದು ಹೇಳಲು ಹೇಳುವುದಕ್ಕೆ ಪ್ರಾರಂಭಿಸಲು ಯೇಸು, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನು ನನ್ನ ನಿಮಿತ್ತವೂ ಸುವಾರ್ತೆಯ ನಿಮಿತ್ತವೂ ಮನೆಯನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಾಯಿಯನ್ನಾಗಲಿ, ತಂದೆಯನ್ನಾಗಲಿ, ಮಕ್ಕಳನ್ನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟಿರುವನೋ ಅವನಿಗೆ ಈಗಿನ ಕಾಲದಲ್ಲಿ ಮನೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ತಾಯಿ, ಮಕ್ಕಳು, ಭೂಮಿ ಇವೆಲ್ಲವೂ ಹಿಂಸೆಗಳು ಸಹಿತವಾಗಿ ನೂರರಷ್ಟು ಸಿಕ್ಕೇ ಸಿಕ್ಕುತ್ತವೆ ಮತ್ತು ಮುಂದಿನ ಲೋಕದಲ್ಲಿ ನಿತ್ಯ ಜೀವವು ದೊರೆಯುವುದು. ಆದರೆ ಬಹುಮಂದಿ ಮೊದಲಿನವರು ಕಡೆಯವರು, ಕಡೆಯವರು ಮೊದಲಿನವರು ಆಗುವರು ಎಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ನೋಡಿ, ಇದೊಂದು ಐಶ್ವರ್ಯವಂತರ ಕಥೆಯಾಗಿದೆ. ನಾವು ಎಲ್ಲವನ್ನ ಬಿಟ್ಟು ನಿನ್ನನ್ನು ಹಿಂಬಾಲಿಸ್ತಾ ಇದ್ದಲ್ಲ, ಹಿಂಬಾಲಿಸಿದ್ದೇನೆ, ಮಾಡಿ ಹೇಳಿದ್ದನ್ನೆಲ್ಲ ಮಾಡಿದ್ದೇನೆ ಅಂತ ಯೇಸು ಹೇಳ್ತಾರೆ. ಹೋಗಿ ನಿನ್ನ ಆಸ್ತಿಯನ್ನು ಮಾರಿ ಬಡವರಿಗೆ ದಾನ ಮಾಡಿ ಬಾ, ಮತ್ತೆ ನನ್ನನ್ನು ನೀನು ಏನು ಮಾಡು, ನೀನು ಹಿಂಬಾಲಿಸು ಎಂಬುದಾಗಿ. ಆದರೆ ಅವನು ಐಶ್ವರ್ಯವಂತನಾದುದರಿಂದ ಅವನಿಗೆ ಈ ಆಸ್ತಿ ಪಾಸ್ತಿಯನ್ನು ಕಳ್ಕೊಳ್ಳೋದು, ಮಾರೋದು ಬಹಳ ದುಃಖವಾಯಿತು. ಅದಕ್ಕೆ ಒಂದು ಐಶ್ವರ್ಯವಂತನ ಸ್ವರ್ಗ ಸಾಮ್ರಾಜ್ಯ ಸೇರೋದಕ್ಕಿಂತ ಒಂಟೆ ಸೂಜಿಯ ಕಣ್ಣಿನಲ್ಲಿ ಒಳಗೆ ನುಸುಳುವುದು. ಆದರೆ ಒಂಟೆ ಅಷ್ಟು ದೊಡ್ಡ ಪ್ರಾಣಿ ಸೂಜಿ ಕಣ್ಣಲ್ಲಿ ಆದರೂ ಸುಲಭವಾಗಿ ನುಗ್ಗಿ ಬಿಡ್ಬೋದು. ಆಸ್ತಿವಂತನವನ ಆಸ್ತಿಯನ್ನು ಕಳ್ಕೊಳ್ಳೋಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ದೇವರ ಮಾತನ್ನು ಕೇಳಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ಕೇಳಿ ಹಾಗೆ ಮಾಡಿದರೆ ಅವರಿಗೆ ಪರಲೋಕದ ಗಂಟು ನೂರಕ್ಕೆ ನೂರರಷ್ಟು ಇದು ಸತ್ಯ. ಇದುವೇ ಪರಲೋಕದ ಗಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಪ್ರತಿಯೊಂದು ದೇವರ ವಾಕ್ಯಕ್ಕೆ, ಹತ್ತು ದಶಾಜ್ಞೆಗಳಿಗೆ ಯಾರು ವಿಧೇಯರಾಗಿ ಜೀವಿಸ್ತಾರೋ ಅದುವೇ ಪರಲೋಕದ ಗಂಟು. ಇಲ್ಲ, ಖಂಡಿತವಾಗಿ ಭೂಲೋಕದ ಗಂಟು ಆಶಯ ಪಾಶಯ. ಇವತ್ತು ಒಂದು ವೇಳೆ ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿ, ಹೆಂಡತಿ ಮಕ್ಕಳನ್ನ ದೇವರ ಸುವಾರ್ತೆಗಾಗಿ ಬಿಡಲೇಬೇಕಾ ಬೇಕು ಅಂದರೆ ಬಿಡಲೇಬೇಕು ಅಂತ ಹೇಳಿಲ್ಲ. ಈ ದೇವರ ಸುವಾರ್ತೆಗೆ ಸರಿಯಾಗಿ ಹೋಗುವಾಗ ಇಡೀ ಮನೆಯವರೇ ಕಡು ವೈರಿಗಳಾಗುವರು ಎಂಬುದಾಗಿ ಮೀಕ ಏಳನೇ ಅಧ್ಯಾಯ ಐದು ಆರು ಮತ್ತು ಮತ್ತಾಯ ಹತ್ತನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಹಾಗೆ ವಿರೋಧ ಬಂದರೆ ನನಗೆ ಎಲ್ಲವೂ ಬೇಡ, ಹೋದರೆ ಹೋಗಲಿ ಎಂಬುದಾಗಿ ಕೂಡ ಯೋಚನೆ ಪಟ್ಟು ಖಂಡಿತವಾಗಿ ಬಿಟ್ಟು ಬಂದು ಹಿಂಬಾಲಿಸಿದವರಿಗೆ ನೂರರಷ್ಟು ಅಂದರೆ ಪರಲೋಕದ ಆಶೀರ್ವಾದಕ್ಕೆ ನೂರಕ್ಕೆ ನೂರು ಇದು ಸತ್ಯ. ವಿಶೇಷವಾಗಿ ಆಸ್ತಿ ಪಾಸ್ತಿ ಮೇಲೆ ಮನಸ್ಸಿಡದೆ ಖಂಡಿತವಾಗಿ ಅದಕ್ಕಾಗಿ ಮಾರುಂತಲ್ಲ, ದೇವರು ಅವನನ್ನು ಒಂದು ಶೋಧನೆಗೆ ಒಳಪಡಿಸಿದರು ನೋಡೋಣ ಎಂಬುದಾಗಿ. ಆದರೆ ಅವನ ಹೃದಯ ಕಠಿಣವಾಗಿತ್ತು. ಹಾಗೆ ಇವತ್ತು ದೇವರು ಕೊಟ್ಟಂತ ಆಸ್ತಿ ಪಾಸ್ತಿಯಲ್ಲಿ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿದಿರಲಿ, ಇಂಥ ರೀತಿ ಬಡ ಬಗ್ಗರು, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ ಈ ಹಿಂದೆಯೂ ನಿನ್ನೆ ಮೊನ್ನೆ ಕೂಡ ಹೇಳಿದ ಹಾಗೆ ಕಷ್ಟ ಸಂಕಟ ದುಃಖದಲ್ಲಿರುವವರಿಗೆ ಸಹಾಯ ಮಾಡುತ್ತಾ ಬರುವುದೇ ಪರಲೋಕದ ಗಂಟು.
ನಿನ್ನ ಆಸ್ತಿಯನ್ನು ಪೂರ್ತಿ ಮಾರಿ ನನ್ನ ಹಿಂಬಾಲಿಸುವಂತ ಅಲ್ಲ, ಅದು ಐಶ್ವರ್ಯವಂತನಿಗೆ ಗೊತ್ತಿದೆ ಅವನ ಹೃದಯ ಕಠಿಣ ಎಂಬುದಾಗಿ. ಅದಕ್ಕೆ ದೇವರು ಹೇಳಿದ ಮಾತು. ಆದ್ರೆ ಅನೇಕರು ಹೆಸರು ನಾನು ಕೊಡೋದಿಲ್ಲ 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 ಅಂತ ಹೇಳ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಕೊಡೋದೂ ಇಲ್ಲ, ಬಡವರು ಆಗೋದೇ ಇಲ್ಲ, ಐಶ್ವರ್ಯವಂತರೇ ಬೇಕು, ನಾನಾ ರೀತಿಯಲ್ಲಿ ಅವರ ಲೆವೆಲ್ ಯಾರಿದ್ದಾರೆ ಅವರೇ ಬೇಕು. ಈ ರೀತಿ ಜಾತಿ ಮತ ಭೇದ ಕೂಡ ಮಾಡ್ಕೊಂಡು ಬರ್ತಾರೆ. ಆದ್ರೆ ಒಂದಲ್ಲ ಒಂದು ರೀತಿ ಶಿಕ್ಷೆಯನ್ನು ಅನುಭವಿಸಲೇ ಬರ್ತಾರೆ. ಅದು ಅವ್ರಿಗೆ ಗೊತ್ತಾಗ್ತಾ ಇರೋದು, ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು ಅಂತ ಹೇಳ್ತಾರೆ. ಇದು ಬಹಳಷ್ಟು ನಡೆದು ಹೋಗಿದೆ. ಇತ್ತೀಚೆಗೆ ನಾನಿರುವಂತ ಊರಲ್ಲಿ ಕೂಡ ನಡೆದು ಹೋಯಿತು. ತಿಳಿಸಿ ತಿಳಿಸಿ ಬಹಳ ಹಣದ ಮೇಲೆ ಬಹಳ ಲಕ್ಷ ಲಕ್ಷ ಹಿಂಸೆಯನ್ನು ಕೂಡ ಲಕ್ಷ ಲಕ್ಷ ಕಳೆದುಕೊಂಡಿದ್ದಾರೆ. ಅದು ಇವತ್ತು ಕಡೆಗೆ ನಾನೇನು ಶಾಪ ಆಗ್ತಾ ಇಲ್ಲ, ದೇವರ ವಾಕ್ಯವನ್ನು ತಿಳಿಸ್ತಾ ಇದ್ದೀನಿ. ಆ ರೀತಿಯಾಗಿ ಕಡೆಗೆ ಬಹಳಷ್ಟು ಎಷ್ಟೇ ಸಂಪಾದನೆ ಮಾಡಿದ್ರು ನಾನಾ ಥರದ ಕಷ್ಟ ಸಂಕಟಗಳು, ಹೊಡೆದಾಟ ಬಡಿದಾಟಗಳು, ಕೋರ್ಟು ಕಚೇರಿ, ದೊಡ್ಡ ದೊಡ್ಡ ಕಾಯಿಲೆಗಳು ಬರುವುದು, ಆಕ್ಸಿಡೆಂಟ್ ಆಗ್ಬೋದು, ಹೆಂಡತಿ ಒಂದು ರೀತಿ, ಗಂಡ ಒಂದು ರೀತಿ, ಮಕ್ಕಳು ಮಗ ಒಂದು ರೀತಿ, ಮಗಳು ಒಂದು ರೀತಿಯಲ್ಲಿ ನಾನಾ ಥರದ ಹಿಂಸೆಗಳು ಇದುವೇ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ದೇವರು ನನ್ನ ಮೂಲಕ ನಿಮ್ಮನ್ನು ಬಹಳ ಚೆನ್ನಾಗಿ ಎಚ್ಚರಿಸ್ತಾ ಇದ್ದಾರೆ. ಆದ್ರಿಂದ ನಿಮ್ಗೆ ಇರೋದ್ರಲ್ಲಿ ಚೆನ್ನಾಗಿ ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿಕೊಂಡು ಧಾರಾಳವಾಗಿ ಹೋದ್ರೆ ಪರಲೋಕದಲ್ಲಿ ನಿಮಗೆ ಗಂಟು, ಭೂಲೋಕದ ಗಂಟು ಸರ್ವನಾಶ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಮಾರ್ಕ ಹನ್ನೊಂದು ಇಪ್ಪತ್ತೈದು ಇಪ್ಪತ್ತ ಆರು. ಮಾರ್ಕ ಹನ್ನೊಂದು ಇಪ್ಪತ್ತೈದು ಇಪ್ಪತ್ತ ಆರು. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾವ ಮೇಲೆ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಸಹ ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸಿ ಬಿಡುವನು ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇದು ಕೂಡ ಪರಲೋಕಕ್ಕೆ ಒಂದು ಗಂಟು. ಯಾರಿಗಾದ್ರೂ ಯಾರಾದ್ರೂ ನಮಗೆ ಒಂದು ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರಾಗ್ಲಿ ಏನಾದ್ರೂ ವಿರೋಧ ಮಾಡಿದರೆ ಖಂಡಿತವಾಗಿ ನಾವು ಅವರನ್ನ ಕ್ಷಮಿಸಲೇಬೇಕು. ಈಗ ಅನೇಕರು ಏನ್ ಮಾಡಿದ್ರೆ, ನಾವು ದೇವರ ವಾಕ್ಯದಂತೆ ಕ್ಷಮಿಸ್ಲಿಕ್ಕೆ ಹೋದ್ರೆ ಮತ್ತು ಮತ್ತು ತಿರುಗಿ ನಮ್ಮ ಹತ್ರ ಮಾತಾಡ್ತಾರೆ, ಜಗಳ ಬರ್ತಾರೆ, ಇನ್ನೊಬ್ಬ ಹತ್ರ ಚಾಡಿ ಹೇಳ್ತಾರೆ, ಗೊಣ ಗುಡ್ತಾರೆ. ಆಗ ಅವ್ರಿಗೆ ಏನಾಗ್ತದೆ, ಮತ್ತು ಆಗ ನಮಿಗೂ ಬೇಜಾರಾಗ್ಬೋದು, ನಾವು ಅವರೊಂದಿಗೂ ಜಗಳ ಆಡ್ಬೋದು. ಆದ್ರೆ ಅಂಥವ್ರನ್ನ ನಾವು ಮನಸ್ಸನ್ನ ತಿಳ್ಕೊಂಡು ಮಾತು ಬಿಡಬೇಕಾದಂಥ ಪರಿಸ್ಥಿತಿ ಬಂದರೂ ಕೂಡ ಬಿಡಲೇಬೇಕಾಗ್ತದೆ. ಆದರೆ ಅವರಿಗೆ ನಾವು ಮನಸ್ಸಿನೊಳಗೆ ಕೆಟ್ಟ ಯೋಚನೆ, ಶಾಪ ಹಾಕೋದು, ಬೈಯುವಂಥದ್ದು ಮಾಡಬಾರ್ದು. ಅವರಿಗಾಗಿ ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಸಂಪೂರ್ಣ ಹೃದಯ ಮನಸ್ಸಿನಿಂದ ನಾವು ಅವರನ್ನ ಕ್ಷಮಿಸಿ ಬಿಡಬೇಕು. ಕಷ್ಟ ಸಂಕಟ ದುಃಖಗಳು ಬಂದಾಗ ಅವರಿಗೂ ಕೂಡ ನಾವು ಸಹಾಯ ಮಾಡಲೇಬೇಕು, ಹಿಂದೆ ಮುಂದೆ ನೋಡಬಾರದು. ಅವತ್ತು ಹಾಗೆ ಹೇಳಿದ್ಲು, ಇವತ್ತು ಹೀಗೆ ಹೇಳಿದ್ಲು, ಅವತ್ತು ಹಾಗೆ ಹೇಳಿದ, ಇವತ್ತು ಹೀಗೆ ಹೇಳಿದ, ನಾನು ಯಾಕೆ ಕೊಡಬೇಕು, ಈ ರೀತಿ ಮನಸ್ಸು ನಮ್ಮಲ್ಲಿ ಇರಬಾರದು, ಕ್ಷಮಿಸಲೇಬೇಕು. ಇದು ಆಗಿದೆ ಪರಲೋಕದ ಗಂಟು. ಹಾಗೆ ಅದೆಲ್ಲ ಬಿಟ್ಟು ಭೂಲೋಕದಲ್ಲಿ ನಾವು ಎಷ್ಟೇ ಮಾಡಿಟ್ರು ಕೂಡ ಒಂದಲ್ಲ ಒಂದು ದಿವಸ ದೇವರನ್ನು ತಿಳಿದ ಮೇಲೆ, ದೇವರು ದರ್ಶನ ಕೊಟ್ಟ ಮೇಲೆ ವಾಕ್ಯಕ್ಕನುಸಾರವಾಗಿ ಜೀವಿಸೋದು ಹೋದ್ರೆ ಬಹಳ ಕಷ್ಟ, ಸಂಕಟ, ದುಃಖಗಳನ್ನ ಅನುಭವಿಸಬೇಕಾಗ್ತದೆ. ಒಂದಲ್ಲ ಒಂದು ರೀತಿಯಲ್ಲಿ ನೋವುಗಳು ಬರುತ್ತವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಹ್ಮ್ ಲೂಕ ಹನ್ನೆರಡು ಹದಿನಾರರಿಂದ ಇಪ್ಪತ್ತ ಒಂದು. ಲೂಕ ಹನ್ನೆರಡು ಹದಿನಾರರಿಂದ ಇಪ್ಪತ್ತೊಂದು. ಅದೇನೆಂದರೆ, ಒಬ್ಬನೊಬ್ಬ ಐಶ್ವರ್ಯವಂತನ ಭೂಮಿಯು ಚೆನ್ನಾಗಿ ಬೆಳೆಯಿತು. ಆಗ ಅವನು ತನ್ನೊಳಗೆ, ನಾನೇನು ಮಾಡಲಿ, ನನ್ನ ಬೆಳೆಯನ್ನು ತುಂಬಿಸುವುದಕ್ಕೆ ನನಗೆ ಸ್ಥಳವಿಲ್ಲವಲ್ಲ ಎಂದು ಆಲೋಚಿಸಿ, ಒಂದು ಕೆಲಸ ಮಾಡುತ್ತೇನೆ, ನನ್ನ ಕಣಜಗಳನ್ನು ಕೀಳಿಸಿ ಅವುಗಳಿಂದ ದೊಡ್ಡ ಕಣಜಗಳನ್ನು ಕಟ್ಟಿಸುವೆನು. ಅಲ್ಲಿ ನನ್ನ ಎಲ್ಲ ದವಸ ಧಾನ್ಯಗಳನ್ನು ಸರಕುಗಳನ್ನು ತುಂಬಿಟ್ಟು ನನ್ನ ಜೀವಾತ್ಮಕ್ಕೆ ಜೀವವೇ ಅನೇಕ ವರ್ಷಗಳಿಗೆ ಬೇಕಾದಷ್ಟು ಸರಕು ನಿನಗೆ ಬಿದ್ದದೆ, ವಿಶ್ರಮಿಸಿಕೋ, ಊಟ ಮಾಡು, ಕುಡಿ, ಸುಖಪಡು ಎಂದು ಹೇಳುವೆನು ಅಂದುಕೊಂಡನು. ಆದರೆ ದೇವರವನಿಗೆ, ಬುದ್ಧಿಹೀನನು ನೀನು, ಈ ಹೊತ್ತು ರಾತ್ರಿ ನಿನ್ನ ಪ್ರಾಣವನ್ನು ನಿನ್ನ ಕಡೆಯಿಂದ ಕೇಳುವರು, ಆಗ ನೀನು ಸಿದ್ಧ ಮಾಡಿಟ್ಟಿರುವುದು ಯಾರಿಗಾಗುವುದು ಎಂದು ಹೇಳಿದನು. ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದೆ ಇರುವವನು ಅವನಂತೆ ಇದ್ದಾನೆಂದನು. ನೋಡಿ, ಸಾಹುಕಾರ ಬೇಕಾದಷ್ಟು ಬೆಳೀತಾನೆ ಮತ್ತು ತುಂಬಿಸಿ ಇಡ್ತಾನೆ ಇಡ್ತಾನೆ ಇಡ್ತಾನೆ, ಇನ್ನೂ ಕೋಣೆ ಕಟ್ತಾನೆ, ಇನ್ನೂ ಒಂದು ಮನೆ ಕಟ್ತಾನೆ, ಇನ್ನೊಂದು ರೂಮ್ ಮಾಡ್ತಾನೆ, ಬೇಕಾದಷ್ಟು ಸರಕು ಇರಲಿ ಅಂತೇಳಿ ಕೂಡಿಸಿಡ್ತಾನೆ, ಮಿತಿ ಮೀರಿ ಕೂಡಿಸಿಡ್ತಾನೆ. ಆದ್ರೆ ಬಡ ಬಗ್ಗರಿಗೆ ದೇವರ ವಾಕ್ಯ ಅಂತ ಅವನು ದಾನ ಧರ್ಮ ಮಾಡ್ಲಿ ಇಲ್ಲ, ಮಾಡೋದು ಇಲ್ಲ. ಆಗ ಒಂದು ವೇಳೆ ಹಾಗೆ ಕೂಡಿಸಿ ಇಟ್ಟು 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 ಯಾರಿಗೂ ದಾನ ಧರ್ಮ ಮಾಡದೆ, ದೇವರಿಗೆ ಪ್ರೀತಿಯಾಗದೆ, ದೇವರ ಒಂದು ಪ್ರೀತಿಯಲ್ಲಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸುವಕ್ಕೆ ನಿನಗೆ ಆಗದಿದ್ದರೆ, ನೀ ಮರಣ ಹೊಂದಿದಾಗ ಆತ್ಮ ಏನಾಗ್ತದೆ? ನಷ್ಟಪಟ್ಟು ಹೋಗ್ತದೆ ಖಂಡಿತವಾಗಿಯೂ. ಅದಕ್ಕೆ ನಮ್ಮ ಜೀವಿತ ಕಾಲದಲ್ಲಿ ನಾವು ಈ ಭೂಲೋಕದ ಜೀವಿತ ಮುಗಿಸೋದರ ಒಳಗೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಮ್ಮಲ್ಲಿ ಇದ್ದಷ್ಟು ದಾನ ಧರ್ಮ ಮಾಡಿ ಜೀವಿಸಬೇಕು. ನಾಳೆಗಿರ್ಲಿ ನಾಡ್ದಿರ್ಲಿ ಬೇಕು, ಮುಂದಿನ ಯೋಚನೆ ಬೇಕು, ಎಷ್ಟು ಬೇಕು ಅಷ್ಟೇ, ಮಿತಿ ಮೀರಿ ಹೋಗಬಾರ್ದು. ಮಿತಿ ಮೀರಿ ಬಂದಾಗ ಒಳ್ಳೆ ರೀತಿಯಲ್ಲಿ ಅನ್ಯಾಯದ ಸಂಪಾದನೆ ಇರಬಾರ್ದು. ಲಂಚ ಬಡ್ಡಿ ಕೊಡೋದು, ರಿಯಲ್ ಎಸ್ಟೇಟು, ನಾನಾ ರೀತಿಯೊಬ್ಬರನ್ನು ವಂಚನೆ ಮಾಡೋದು ಇದರಲ್ಲಿ ಇರಬಾರ್ದು. ಒಳ್ಳೆ ರೀತಿಯಲ್ಲಿ ದುಡಿದು ಆ ಐಶ್ವರ್ಯ ತುಂಬುತ್ತಾ ಬಂದಾಗೆ ನಾವು ಇಂಥ ಬಡವರಿಗೆ ದಾನ ಧರ್ಮ ಮಾಡುವುದೇ ಪರಲೋಕದ ಗಂಟು. ಒಂದು ವೇಳೆ ಹಾಗೆ ಇಟ್ಟು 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 ಇಟ್ಟುಕೊಂಡು ನಾವು ಜೀವದ ಈ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದ್ರೆ ಪರಲೋಕ ಕಾಣಲು ಸಾಧ್ಯವಿಲ್ಲ, ದೇವರ ಆಶೀರ್ವಾದವನ್ನು ಕಾಣಲು ಸಾಧ್ಯವಿಲ್ಲ. ಇದು ಈ ಭೂಲೋಕದ ನಾಶ, ಭೂಲೋಕದ ಗಂಟು ಸರ್ವನಾಶ. ಆದ್ರಿಂದ ಈ ರೀತಿ ಆಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರಲ್ಲಿ ಮುಂದೆ ಲೂಕ ಹನ್ನೆರಡು ಮೂವತ್ತ ಮೂರು ಮೂವತ್ನಾಲ್ಕು ನೋಡಿಕೊಳ್ಳೋಣ. ನಿಮಗಿರುವುದನ್ನು ಮಾರಿಬಿಟ್ಟು ದಾನ ಕೊಡಿರಿ, ಹಳೆಯವಾದಂಥ ಹಮ್ಮಾಣಿಗಳನ್ನು ಮಾಡಿಕೊಂಡು ಪರಲೋಕದಲ್ಲಿ ಲಯವಾಗದ ದ್ರವ್ಯಗಳನ್ನು ಇಟ್ಟುಕೊಳ್ಳಿರಿ. ಅಲ್ಲಿ ಕಳ್ಳರು ಸಮೀಪಕ್ಕೆ ಬರುವುದಿಲ್ಲ, ಅದು ನುಸಿಹಿಡಿದು ನಾಶವಾಗುವುದಿಲ್ಲ. ನಿಮ್ಮ ಗಂಟು ಇದ್ದಲ್ಲಿಯೇ ನಿಮ್ಮ ಮನಸ್ಸು ಇರುವುದಷ್ಟೇ.
ನೋಡಿ, ಖಂಡಿತವಾಗಿ ಏನ್ ಮಾಡಿ, ನಿಮ್ಮ ಗಂಟು ಪರಲೋಕದ ಕಡೆಗೆ ಇರಲಿ. ಈ ರೀತಿ ವಾಕ್ಯಕ್ಕೆ ಅನುಸಾರವಾಗಿ ನಡ್ಕೊಳ್ಳಿ. ಆಗ ನಿಮಗೆ ಒಂದು ಸ್ಥಳ ಪರಲೋಕದಲ್ಲಿ ಇರ್ತದೆ. ನ್ಯಾಯ ತೀರ್ಪಿನ ದಿವಸ ನಿಮ್ಮ ದೇವ ಒಂದು ಪರಲೋಕಕ್ಕೆ ಹೋಗುವಂತ ಭಾಗ್ಯವು ಕೂಡ ಇದೆ. ಆಗ ನಮ್ಮ ಮನಸ್ಸು ಕೂಡ ಅಲ್ಲೇ ಇರುತ್ತದೆ. ಅದನ್ನು ಯೋಚನೆ ಮಾಡಿಕೊಂಡು ದೇವರ ವಾಕ್ಯದಂತೆ ನಾವು ನಡೆದುಕೊಳ್ಳಬೇಕು. ಪರಲೋಕದ ಕಡೆಗೆ, ಪರಲೋಕಕ್ಕೆ ನಾವು ಹೋಗಬೇಕಾದರೆ ಯಾವ ರೀತಿ ಜೀವಿಸಬೇಕೆಂಬುದನ್ನ ದೇವರಿಗೆ ನನ್ನ ಮುಖಾಂತರ ಕೂಡ ನಿಮಗೆ ತಿಳಿಸಲ್ಪಡುತ್ತಾರೆ. ಆದ್ರಿಂದ ಭೂಲೋಕದ ಗಂಟು ಎಷ್ಟು ಬೇಕು ಅಷ್ಟೇ, ವಿಪರೀತ ಅಲ್ಲ. ಬಂದಷ್ಟು ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿಕೊಂಡು ನಾವು ಜೀವಿಸುವುದೇ ಪರಲೋಕದ ಗಂಟು. ಅದು ನಮ್ಮ ಮಕ್ಕಳಿಗೆ ಕೂಡ ಆಶೀರ್ವಾದ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಇದು ನಾಳೆಗೂ ಮುಂದುವರಿಯುತ್ತದೆ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಇದರಲ್ಲಿ ಕೂಡ ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಅದಕ್ಕೆ ತಕ್ಕಾಗಿ ಜೀವಿಸಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅನುಗ್ರಹಿಸಿರಿ. ಅವರ ಮಕ್ಕಳಿಗೂ ಅವರು ಇದನ್ನು ತಿಳಿಸುವಂತಾಗಲಿ. ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ಕ್ಷಮಾಪಣೆ. ನೀವೊಬ್ಬರೇ ದೇವರು, ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ನಿಮ್ಮನ್ನು ನಿಮ್ಮ ಮಕ್ಕಳನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ.